ಎಲ್ಲ ನಮ್ಮ ಇಳಕಲ್ಲ ನಾಡಿನ ಜನತೆಗೆ ನಮಸ್ಕಾರ. ನಾನೇನು ಹೇಳ್ಬೇಕಪ್ಪ ಅಂತಂದ್ರೆ, ಫಸ್ಟು ನಾನು ಬೀದಿ ಬೀದಿ ವ್ಯಾಪಾರ ಸಂಘದ ಒಂದು ಇಳಕಲ್ಲ ಅಧ್ಯ ಅಧ್ಯಕ್ಷರು. ಆ ಬೀದಿ ವ್ಯಾಪಾರ ಸಂಘ ಅಂತಂದ್ರೆ ಐದು ವರ್ಷದಿಂದ ಐದು ವರ್ಷದಿಂದ ನಾವು ಮಾಡ್ಕೊತಾ ಬಂದೆವು ಸಂಘಟನೆ. ಅದಕ್ಕಿಂತ ಮೊದಲು ಸಂಘಟನೆ ಇದ್ದಿದ್ದಿಲ್ಲ. ಆವಾಗ ನಮ್ಮ ನಗರಸಭೆಯವರು ಪೊಲೀಸರಾಗಲಿ ಸ್ವಲ್ಪ ತೊಂದರೆ ಇತ್ತು. ಈಗ ನಾವು ಸಂಘಟನೆ ಮಾಡಿಂದ ಯಾವ ತೊಂದರೆಯನ್ನು ಕಂಡು ಬಂದಿಲ್ಲ, ಯಾವ ತೊಂದರೆಯೂ ಬಂದಿಲ್ಲ. ಎಲ್ಲ ಸಂಘಟನೆಗಳು ಕೂಡಿಕೆಸಿಂದ ಒಂದು ಚಿಕ್ಕದು ಬ್ಯಾಂಕ್ ಮಾಡಿದೆವು, ಬೀದಿ ಬೀದಿರ ಪತ್ತಿನ ಸಹಕಾರ ಸಂಘ. ಅದು ಎಲ್ಲರೂ ಸೇರ್ ಮಾಡಿ ಐದೈನೂರು ರೂಪಾಯಿ ಸೇರ್ ಮಾಡಿ ಅದನ್ನು ಮೂರು ನಾಲ್ಕು ಲಕ್ಷ ರೂಪಾಯಿದಾಗ ನಾವು ಚಾಲೂ ಮಾಡಿದ್ದೆವು. ಈಗ ಅದೇ ಅವರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಅದನ್ನ ಪಿಕ್ನಿಕ್ ಮುಖಾಂತರ ಅವ್ರು ಒಳ ತುಂಬಿ ಮಾಡಿದ್ರಂದ್ರೆ ಮೂರು ನಾಲ್ಕನೇ ವರ್ಷ ಚಲ್ತಿ ಇದೆ. ಈಗ ಎಂಬತ್ತು ಲಕ್ಷ ರೂಪಾಯಿ ಟರ್ನ್ ಓವರ್ ಆಗಿದೆ. ಅದಕ್ಕೆ ನಮ್ಮ ಬೀದಿ ವ್ಯಾಪಾರದವ್ರು ಏನಂದ್ರು, ನೋಡ್ರಿ ನಮ್ಮದು ಬ್ಯಾಂಕ್ ಬೆಳೆದೈತಿ, ನಮ್ಮದು ಬ್ಯಾಂಕ್ನಾಗ ಐಡಿಯಾ ಐತಿ, ಅದಕ್ಕೆ ನಮ್ಮ ಬೀದಿ ವ್ಯಾಪಾರದವ್ರು ಓಡೋದು, ನಮ್ಮ ಬೀದಿ ವ್ಯಾಪಾರದವ್ರು ಎಲ್ಲರೂ ಸೇರ್ಕೊಂಡು ನಿಮ್ಗೆ ನಿಂದಿರ್ತೀವಿ, ನೀವು ಯಾಕೆ ನಾವು ಅಲ್ಲಿ ನಿಂತ್ಕೊಂಡು ಆಸೆ ಬರಬಾರ್ದು, ನೀವು ಹೋಗ್ರಿ ಅನ್ನೋದಕ್ಕೆ ನಮ್ಮ ಬೀದಿ ವ್ಯಾಪಾರ ಸಂಘದವ್ರು ನಮಗೆ ನಿಂದಿರ್ಸ್ಯಾರ. ಮತ್ತು ಅದೇ ರೀತಿ ಆಗಿ ನಾವು ದಿನಾಚರಣೆ ಮಾಡ್ತೇವೆ, ಬೀದಿ ವ್ಯಾಪಾರ ದಿನಾಚರಣೆ ವರ್ಷಕ್ಕೆ ಒಮ್ಮೆ ಜನವರಿ ಇಪ್ಪತ್ತಕ್ಕೆ. ಈಗ ಸತತ ಐದು ವರ್ಷ ಮಾಡ್ಕೊತಾ ಬಂದೆವು. ಈಗ ಹೋದ ವರ್ಷದಿಂದ ಸರ್ವಧರ್ಮ ಸಾಮೂಹಿಕ ಮದುವೆ ಇಟ್ಕೊಂಡಿದ್ದೆವು. ಸರ್ವಧರ್ಮ ಸಮಾಜ ಎಲ್ಲ ಮದುವೆ ಇಟ್ಕೊಂಡಿದ್ದೆವು. ಈ ವರ್ಷನೂ ಇಪ್ಪತ್ತನೇ ತಾರೀಕಿಗೆ ಮದುವೆ ಇಟ್ಕೊಂಡಿದ್ದೆವು. ಇನ್ನೂವರೆಗೆ ಯಾರ ಇದ್ರಂದ್ರ ಬಡವರಾಗಲಿ, ನಮ್ಮ ಹಿರಿಯಪ್ಪ ಜನ ಆಗಲಿ, ಇನ್ನೂ ಹೆಸರು ನೋಂದಾಸಕ ಅವಕಾಶ ಇದೆ. ಯಾರು ಬಂದ್ರಂದ್ರು ಬಂದ ಹೆಸರು ನೋಂದಾಯಿಸಿ ಅವ್ರವ್ರ ಹೆಸರು ನೋಂದಾಯಿಸಿದ್ರಂದ್ರ ಜನವರಿ ಇಪ್ಪತ್ತು ಮದುವೆ ಮಾಡಿಕೊಡ್ತೇವೆ. ನಮ್ಮ ಇಳಕಲ್ ಅರ್ಬನ್ ಬ್ಯಾಂಕ್ ಚುನಾವಣೆಗೆ ನಾನು ಸ್ಪರ್ಧಿಸಿದ್ದೀನಿ. ನಂದು ಅನುಕ್ರಮ ನಂಬರ್ ಒಂದು ಹಣ್ಣಿನ ಪುಟ್ಟಿ. ಇದು ನಮ್ಮ ಎಸ್ ಸಿ ಕೋಟಾದಾಗ ಮೀಸಲು ಕ್ಷೇತ್ರನಾಗೆ ನಿಂತಿದ್ದೀನಿ. ತಾವೆಲ್ಲ ಬಂದ ಕಿಸಿಂದ ನಾಳೆ ದಿವಸ ಮತದಾನ ಮಾಡಿ ನಮ್ಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.